Agni, forever on fire.
ಆಯಿತು, ಅಮೆರಿಕಾದಲ್ಲಿ DCM DK Shivakumar ಅವರು, rahul gandhi ಅವರು ಮೀಟ್ ಮಾಡಿಬಿಟ್ರು. ಈ ಒಂದು ವಿಚಾರಕ್ಕೆ ಮುಖ್ಯಮಂತ್ರಿ ರೇಸಲ್ಲಿರ್ತಕ್ಕಂಥ ಪರಮೇಶ್ವರ್ ಅವರು ಕೂಡ ತುಂಬ ತಣ್ಣಗೇನೆ ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ ಅವರು. ನೋಡಿ, ಅಮೆರಿಕಾದಲ್ಲಿ rahul gandhi ಅವರು dk shivakumar ಅವ್ರನ್ನ ಮೀಟ್ ಮಾಡಿದ್ದಾರೆ. ನನಗೂ ಖುಷಿಯಾದಂಥ ವಿಚಾರವೇ ಇದು. ಒಂದೇ ಹೋಟೆಲ್ನಲ್ಲಿ ಸಿಕ್ಕಿಬಿಟ್ಟಿದ್ದಾರೆ. ಸಿಕ್ಕಿದ್ರು ಅಂತ ಓಡೋಗ್ಬಿಡೋಕ್ಕಾಗತ್ತಾ? ಅಯ್ಯೋ ನಾನು ಮೀಟ್ ಮಾಡಲ್ಲ, ಮೀಟ್ ಮಾಡಿಬಿಟ್ರೆ ಏನೋ ಸುದ್ದಿ ಆಗಿಬಿಡುತ್ತೆ, ಹೆದರ್ಕೊಂಡು ಹೆದರ್ಕೊಂಡು ಓಡೋಕ್ಕಾಗತ್ತೇನ್ರಿ? ಒಂದೇ ಹೋಟೆಲಲ್ಲಿ ವಾಸ್ತವ್ಯ ಹೂಡಿದ್ದಾರೆ, ಏನೋ ಒಂದು ಫಂಕ್ಷನ್ಗೆ ಅಂತ ಅವ್ರು ಹೋಗಿದ್ದಾರೆ. ಈ ಸಂದರ್ಭದಲ್ಲಿ ಎದುರು ಬದುರು ಆಗಿರಬಹುದು, ಕುಶಲೋಪರಿ ವಿಚಾರಿಸಿರಬಹುದು. ಎದುರುಗಡೆ ಸಿಕ್ಕಿಬಿಟ್ರು ಇನ್ನೇನಾಗ್ಬಿಡುತ್ತೋ ಸುದ್ದಿ ಅಂಥೇಳಿ ಯಾರು ಓಡಿ ಹೋಗೋಕೆ ಆಗಲ್ಲ. ಸಿಕ್ಕಿ ಪರಸ್ಪರ ಮಾತನಾಡಿಕೊಂಡಿದ್ದಾರೆ ಅಷ್ಟೇ, ಇದಕ್ಕೆ ಬೇರೆ ಅರ್ಥಗಳ ಅವಶ್ಯಕತೆ ಇಲ್ಲ ಎನ್ನುವ ಧಾಟಿಯಲ್ಲಿ ಪರಮೇಶ್ವರ್ ಅವರು ಮಾತಾಡಿದ್ದಾರೆ.
ಕೊಂಡು ಮಕ್ಕಳು, ಅವರ ಶ್ರೀಮತಿಯವ್ರನ್ನ ನಾನು ಸೋಷಿಯಲ್ ಮೀಡಿಯಾದಲ್ಲೇನೋ ಫೋಟೋಗಳು ಬಂದಿದೆ, ಅದು ನೋಡಿದೆ, ನನಗೂ ಸಂತೋಷ ಆಯಿತು ಫೋಟೋ ಬಂದಿದ್ದು. ಅದು ಬಿಟ್ಟರೆ ನನಗೇನು ನೋಡಿ, ಅವರು ಅವರ ಕುಟುಂಬ ಕರ್ಕೊಂಡು ಮಕ್ಕಳು, ಅವರ ಶ್ರೀಮತಿಯವ್ರ ಜೊತೆಯಲ್ಲಿ ಅವರು ನಾವು ಅಮೆರಿಕಕ್ಕೆ ಹೋಗಬೇಕು ಅಂತೇಳಿ ಹೋಗಿದ್ದಾರೆ. ಆಕಸ್ಮಿಕವಾಗಿ rahul gandhi ಅವರು ಅವು ಅದೇ ಊರಲ್ಲಿ ಅದೇ ಹೋಟೆಲ್ನಲ್ಲಿ ಸಿಕ್ಕಿದ್ದಾರೆ ಅಂದಾಗ ಅವ್ರ ಎದುರುಗಡೆ ಬಂದರೆ ಓಡೋಗಕ್ಕಾಗತ್ತಾ? ಅವರಿಗೆ ಗ್ರೀಟ್ ಮಾಡಿದ್ದಾರೆ, ಅವರು ಇವ್ರಿಗೆ ಗ್ರೀಟ್ ಮಾಡಿದ್ದಾರೆ. ಅದೇ ಅಷ್ಟು.